ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕ್ಲಾಸ್ ಬಂದು ಚಿಮ್ಮೀಸು. ಇವತ್ತು ಚಿಮ್ಮೀಸ್ ಯಾಕೆ ಹೇಳ್ಕೊಡ್ತೀನಿ ನಿಮ್ಗೆ ಅಂತಂದ್ರೆ, ಚಿಮ್ಮೀಸ್ ಅಂದ್ರೆ ಏನ್ ಗೊತ್ತಾ, ಮಕ್ಳು ಹಾಕೊಂತಾರಲ್ಲ, ಚಿಕ್ಕ ಮಕ್ಳಿಗೆ ಹಾಕ್ತಾರಲ್ಲ ಅದು. ಅದನ್ನ ಯಾಕೆ ಹೇಳ್ಕೊಡ್ತಾ ಇದೀನಿ ಅಂತಂದ್ರೆ ರೌಂಡ್ ಶೇಪ್ ಕಲಿಯಕ್ಕೋಸ್ಕರ. ರೌಂಡ್ ಶೇಪ್ ಚೆನ್ನಾಗ್ ಬರ್ಬೇಕು. ರೌಂಡ್ ಶೇಪ್ ಚೆನ್ನಾಗ್ ಬಂತು ಅಂದ್ರೆ ಬ್ಲೌಸು ಡ್ರೆಸ್ಸು ಚೆನ್ನಾಗ್ ಬಂತು ಅಂತ. ರೌಂಡ್ ಶೇಪೇ ಬರ್ದೆ ನೀವು ಬ್ಲೌಸ್ ಹೊಲಿತೀವಿ ಡ್ರೆಸ್ ಹೊಲಿತೀವಿ ಅಂದ್ರೆ ಏನು ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಈ ಚಿಮ್ಮೀಸ್ನ ಹೇಳ್ಕೊಡ್ತಾ ಇರೋದು. ಚಿಮ್ಮೀಸ್ಗೆ ಕಟ್ ಮಾಡೋದು ಈ ರೀತಿ ಮಾಡ್ಕೋಬೇಕು. ಪೇಪರ್ ಅರ್ಧ ಪೇಪರ್ ತಗೊಳ್ಳಿ, ಈ ರೀತಿ ನಾಲ್ಕು ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಹೀಗೆ ಇರಬೇಕು. ಕ್ಲೋಸ್ ಈ ಕಡೆ ಇರಬೇಕು, ಓಪನ್ ಈ ಕಡೆ ಇರಬೇಕು, ಕ್ಲೋಸ್ ಈ ಕಡೆ ನಮ್ಮ ನಮ್ಮ ಕಡೆ ಇರಬೇಕು. ಟೇಪು ಇಂಪಾರ್ಟೆಂಟ್ ಆಗುತ್ತೆ. ಚೆನ್ನಾಗಿರೋ ಟೇಪ್ ನೋಡ್ಕೊಂಡು ತಗೊಳ್ಳಿ. ಮೆಜರ್ಮೆಂಟ್ ಎಲ್ಲ ಚೆನ್ನಾಗಿರ್ಬೇಕು, ಕಾಣಿಸ್ತಾ ಇರಬೇಕು. ನಾನು ನಿಮಗೆ ಮೆಜರ್ಮೆಂಟ್ ಹೇಳ್ಕೊಡ್ತೀನಿ ಫಸ್ಟು. ಇದು ಕಾಲ್ ಭಾಗ, ಇಲ್ಲಿ ಮಧ್ಯೆ ಹೋಗಿದೆ. ಇದು ಅರ್ಧ, ಇದು ಮುಕ್ಕಾಲು, ಇದು ಒಂದು, ಒಂದು ಕಾಲು, ಒಂದೂವರೆ, ಒಂದು ಮುಕ್ಕಾಲು, ಎರಡು, ಹೀಗೆ ಕಂಟಿನ್ಯೂ ಆಗತ್ತೆ. ನಾನು ಒಂದೂವರೆ ಇಡಿ ಅಂದ್ರೆ ಒಂದೂವರೆನೇ ಇಡಬೇಕು. ಒಂದ್ ಪಾಯಿಂಟ್ ಹೀಗೂ ಹೋಗ್ಬಾರ್ದು, ಒಂದ್ ಪಾಯಿಂಟ್ ಕಮ್ಮಿನೂ ಆಗ್ಬಾರ್ದು, ಒಂದ್ ಪಾಯಿಂಟ್ ಜಾಸ್ತಿನೂ ಆಗ್ಬಾರ್ದು. ಈಗ ನೋಡಿ ಮೆಜರ್ಮೆಂಟ್ ಹಾಕೋದ ತೋರಿಸ್ಕೊಡ್ತೀನಿ. ಒಂದೂವರೆ ನೆಕ್ಕು ಫ್ರಂಟ್ ಅಂಡ್ ಬ್ಯಾಕ್ ಮುಂದೆ ಹಿಂದೆ ಬರುತ್ತೆ. ಎರಡೂವರೆ ಬಂದು ಭುಜ. ಓಕೆ, ಇದು ತ್ರೀ ಬರುತ್ತೆ, ಮೂರು. ಸ್ಲೀವ್ ಸೈಡ್ ಕೂಡ ಮೂರೇ ಬರುತ್ತೆ. ಸ್ಕೇಲಲ್ಲೇ ಲೈನ್ ಹಾಕ್ಬೇಕು, ಹಿಂಗೆ ಇಟ್ಕೊಂಡು ನೀವು ಮಾರ್ಕ್ ಹಾಕೋಬೇಡಿ, ಸ್ಕೇಲ್ ಯೂಸ್ ಮಾಡಿ. ಸ್ಕೇಲ್ ಯಾಕೆ ಯೂಸ್ ಮಾಡಬೇಕು ಅಂತಂದ್ರೆ ಸ್ಟ್ರೈಟ್ ಬರಲೇಬೇಕು. ಸ್ಟ್ರೈಟ್ ಬಂದ್ರೇನೆ ನಿಮ್ಗೆ ನೀಟಾಗಿ ರೌಂಡ್ ಶೇಪ್ ಬರೋದು. ಹಾಗಾಗಿ ಸ್ಟ್ರೈಟ್ಸ್ ಬರೋಕ್ಕೋಸ್ಕರ ಸ್ಕೇಲ್ ಯೂಸ್ ಮಾಡ್ಕೊಳ್ಳೋದು. ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕೇ ಇಂಪಾರ್ಟೆಂಟು. ಒನ್ ಪಾಯಿಂಟ್ ಜಾಸ್ತಿನೂ ಹೋಗ್ಬಾರ್ದು, ಒನ್ ಪಾಯಿಂಟ್ ಕಮ್ಮಿನೂ ಬರಬಾರ್ದು. ನೆಕ್ಸ್ಟು ರೌಂಡ್ ಶೇಪ್ ತೆಗಿಬೇಕು. ರೌಂಡ್ ಶೇಪ್ಗೆ ಇಲ್ಲಿಂದ ಅರ್ಧ ಇಂಚ್ ತಗೊಳ್ಳಿ, ಹೀಗೆ ಶೇಪ್ ತೆಗೀರಿ. ನೀವು ಒಂದೆರಡು ಸಲ ತಿದ್ದದನ್ನ ಪ್ರಾಕ್ಟೀಸ್ ಮಾಡಿ, ನೀಟಾಗಿ ರೌಂಡ್ ಶೇಪ್ ಬರುತ್ತೆ. ಒಂದ್ಸಲಿಗೆ ಬರಲಿಲ್ಲ ಅಂತಂದ್ರೆ ಎರಡು ಮೂರು ಸಲ ಪ್ರಯತ್ನ ಪಡಿ, ಖಂಡಿತ ಬರುತ್ತೆ ರೌಂಡ್ ಶೇಪು. ಈ ರೀತಿ ರೌಂಡ್ ಶೇಪ್ ಬರಬೇಕು. ನೆಕ್ಸ್ಟು ಸೈಡಲ್ಲಿ ಶೇಪು, ಸೊಂಟದ ಶೇಪ್ ಇಲ್ಲಿ. ಓಕೆ, ಈ ಮಾರ್ಕ್ ಅರ್ಥ ಆಯ್ತಾ? ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇದ್ರೆ ನೋಡ್ಕೊಳ್ಳಿ. ಆಮೇಲೆ ನಾನು ಬೋರ್ಡಲ್ಲಿ ಕೂಡ ಬರ್ದಿದ್ದೀನಿ, ತೋರಿಸ್ತೀನಿ. ಇದನ್ನ ಕಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ ನಿಮ್ಗೆ. ಈ ರೀತಿ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡ್ಬೇಕಾದ್ರೆ ಕೈ ಹೀಗೆ ಇಟ್ಕೊಳ್ಳಿ. ಈ ರೀತಿ ರೌಂಡ್ ಶೇಪ್ ನೀಟಾಗಿ ಚೆನ್ನಾಗಿ ಬರತ್ತೆ. ಓಕೆ, ಈ ರೀತಿ ಕಟಿಂಗ್ ಮಾಡಿ ನೀಟಾಗಿ ಬರುತ್ತೆ. ಇದು ಸ್ಲೀವ್ ಸೈಡ್ ನೋಡಿ, ಇದು ನೆಕ್ಕು ಫ್ರಂಟ್ ಬ್ಯಾಕು ಕಟಿಂಗಲ್ಲಿ ಬರುತ್ತೆ. ಈ ರೀತಿ ಬರಬೇಕು. ಲಾಸ್ಟಲ್ಲಿ ಇದು ರೆಡಿ ಆದಮೇಲೆ ಎರಡು ಸೈಡು ಸ್ವಲ್ಪ ಕಟ್ ಮಾಡ್ಕೋಬೇಕು. ಇದನ್ನ ನ್ಯಾಚ್ ಅಂತಾರೆ. ಏನಕ್ಕೆ ಅಂದರೆ ಸೆಂಟರ್ ಪ್ಲೇಸ್ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಈ ರೀತಿ ಓಪನ್ ಮಾಡಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ರೌಂಡ್ ಶೇಪು. ಅದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ರೌಂಡ್ ಶೇಪ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ದಿನ ಒಂದೊಂದು ವಿಡಿಯೋ ಮಾಡಿ ಬಿಡ್ತಾ ಇರ್ತೀನಿ. ನೆಕ್ಸ್ಟ್ ಬ್ಲೌಸಿಗೆ ಬರೋಣ. ಒಂದೊಂದು ಒನ್ ಬೈ ಒನ್ ಬೈ ಹೇಳ್ಕೊಡ್ತಾ ಇರ್ತೀನಿ. ರೌಂಡ್ ಶೇಪ್ ನೀವು ಯಾವತ್ತು ಚೆನ್ನಾಗಿ ಕಲಿತೀರೋ ರೌಂಡ್ ಬ್ಲೌಸ್ ಬಂದಂತೆ ಅರ್ಥ. ಓಕೆ, ಈಗ ಎಲ್ಲರೂ ಮಾಡಿಪ್ಪ, ಎಲ್ಲ ಮಾಡಿ. ನಾನು ನಿಮ್ಗೆ ಮೆಜರ್ಮೆಂಟ್ಸ್ನ ಇಲ್ಲಿ ತೋರಿಸ್ತಾ ಇರ್ತೀನಿ, ಇವ್ರು ಮಾಡ್ತಾ ಇರ್ತಾರೆ. ನಿಮ್ಗೆ ಮತ್ ನೋಡಿ ಇನ್ನೊಂದ್ಸಲ ಹೇಳ್ತೀನಿ. ಇಲ್ಲಿ ಒನ್ ಅಂಡ್ ಹಾಫ್ ಬರುತ್ತೆ, ಇದು ನೆಕ್ ಬರುತ್ತೆ, ಇದು ಶೋಲ್ಡರ್ ಅಂದ್ರೆ ಭುಜ ಬರುತ್ತೆ. ಎರಡೂವರೆ ಇಡಬೇಕು. ಇಲ್ಲಿ ಮೆಜರ್ಮೆಂಟ್ ಕಾಣಿಸ್ತಾ ಇದೆ ನೋಡಿ. ಇದು ನೆಕ್ ಅಲ್ಲಿ ಮೂರ್ ಇಡಬೇಕು, ಇಲ್ಲಿ ಸ್ಲೀವ್ ಹತ್ರನೂ ಕೂಡ ಮೂರೇ ಇಡಬೇಕು. ಇದು ಅಗಲ ಬಂದು ಎಂಟು ಇರಬೇಕು. ನಾನು ನಿಮ್ಗೆ ಪೇಪರ್ ಕಟಿಂಗ್ ಆಗಿರೋದ್ರಿಂದ ಅದರಲ್ಲಿ ರೌಂಡ್ ಶೇಪ್ ಕಲಿಯೋಕ್ಕೋಸ್ಕರ ಅಗಲ ಉದ್ದ ಹೇಳಿಲ್ಲ. ಬಟ್ಟೆ ಕಟಿಂಗ್ ಅಲ್ಲಿ ಅಗಲ ಮತ್ತೆ ಉದ್ದ ಹೇಳ್ತೀನಿ, ನೋಡ್ಕೊಳ್ಳಿ. ಇದು ಪೇಪರ್ ಕಟಿಂಗ್ ಅಲ್ಲಿ ಇದು ಮತ್ತೊಮ್ಮೆ ಹೇಳ್ತೀನಿ, ಒಂದೂವರೆ, ಎರಡೂವರೆ, ಮೂರು, ಮೂರು. ಓಕೆ, ಇದನ್ನ ಮೆಜರ್ಮೆಂಟ್ ಮಾರ್ಕ್ ಹಾಕೊಳ್ಳಿ ಪೇಪರ್ ಅಲ್ಲಿ ನೀಟಾಗಿ ರೌಂಡ್ ಶೇಪ್ ನ ಪ್ರಾಕ್ಟೀಸ್ ಮಾಡಿ. ಎಲ್ಲ ನೀವೆಲ್ಲ ಮಾಡಿದ್ರೇನಪ್ಪಾ? ಮಾಡಿರೋದು ಒಬ್ಬೊಬ್ಬರೇ ತಂದು ತೋರಿಸಿ. ಇವ್ರದ್ದು ಚೆನ್ನಾಗಿ ಬಂದಿದೆ, ನೆಕ್ಕು ಚೆನ್ನಾಗಿ ಬಂದಿದೆ, ಶೋಲ್ಡರ್ದು ಶೋಲ್ಡರ್ ಮೆಜರ್ಮೆಂಟು ಸರಿ ಇದೆ, ಸ್ಲೀವು ಓಕೆ ಚೆನ್ನಾಗಿ ಬಂದಿದೆ, ಸೈಡ್ ಶೇಪು ಚೆನ್ನಾಗಿ ಬಂದಿದೆ. Okay, good. ನಿಮ್ಮದು ಕೂಡ ನೆಕ್ಕು ಶೋಲ್ಡರ್ ಶೋಲ್ಡರ್ ಮೆಜರ್ಮೆಂಟು ಸರಿ ಇದೆ, ಸ್ಲೀವು ಸೈಡ್ ಶೇಪು ಓಕೆ ಸರಿ ಬಂದಿದೆ. ಯಾಕಪ್ಪ ಇದು ನೆಕ್ ಚೆನ್ನಾಗಿ ಬಂದಿದೆ ನೋಡಿ, ರೌಂಡ್ ಶೇಪು, ಆದ್ರೆ ಸ್ಲೀವ್ ಅಲ್ಲಿ ಹೋಗಿದೆ. ಈ ರೀತಿ ಬರಬಾರ್ದು, ನೀಟಾಗೇನೆ ರೌಂಡ್ ಶೇಪ್ ಕೂಡ ಸ್ಲೀವು ಇಂಪಾರ್ಟೆಂಟ್, ನೆಕ್ ಎಷ್ಟು ಇಂಪಾರ್ಟೆಂಟು ಅದೇ ರೀತಿ ಸ್ಲೀವ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಬಂತು ಅಂದ್ರೆ ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಇದೇ ರೀತಿ ಬರಬೇಕು. ನೆಕ್ ಚೆನ್ನಾಗಿ ಬಂದಂಗೆನೆ ಸ್ಲೀವ್ ಕೂಡ ರೌಂಡ್ ಶೇಪು ಚೆನ್ನಾಗೇ ಬರಬೇಕು. ಸೊಂಟು ಶೇಪು ಕೂಡ ಹೋಯ್ತು ನಿಮ್ದು. ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ರೌಂಡ್ ಶೇಪ್ ಬರುತ್ತೆ. ನಿಂತ್ಕೊಳಮ್ಮ ಇಲ್ಲಿ. ಓಕೆ, ನಿಮ್ದೆಲ್ಲ ಮೆಜರ್ಮೆಂಟ್ ಜಾಸ್ತಿ ಆಗಿದ್ದು. ಈ ರೀತಿ ಮೆಜರ್ಮೆಂಟ್ನ ಜಾಸ್ತಿ ಕಮ್ಮಿ ತಗೋಬೇಡಿ, ಕರೆಕ್ಟಾಗೆ ತಗೋಬೇಕು. ಒಂದೂವರೆ ಟೇಪ್ ಕೊಡಿ.
ಇವ್ರು ನೋಡಿ ಮೆಜರ್ಮೆಂಟ್ ತಗೊಂಡಿರೋದಕ್ಕೆ ಅಗಲ ಎಷ್ಟು ಬಂದಿದೆ ಅಂತ. ಇದು ಕರೆಕ್ಟ್ ಇದೆ ನೋಡಿ, ರೌಂಡ್ ಶೇಪು ಚೆನ್ನಾಗಿ ಬಂದಿದೆ. ಇವ್ರದ್ದು ರೌಂಡ್ ಶೇಪ್ ಚೆನ್ನಾಗಿ ಬಂದಿದೆ, ಆದ್ರೆ ರೌಂಡ್ ಶೇಪ್ ಸ್ವಲ್ಪ ಜಾಸ್ತಿ ಬಂದಿದೆ. ಕಾರಣ ಇವ್ರು ಒಂದೂವರೆಗಿನ್ನ ಜಾಸ್ತಿ ತಗೊಂಡಿದ್ದಾರೆ. ನೋಡಿ, ನಾನು ಒಂದೂವರೆ ಮೆಜರ್ಮೆಂಟ್ ಹೇಳಿದೆ, ಇವ್ರು ಒಂದು ಮುಕ್ಕಾಲ್ ತಗೊಂಡಿದ್ದಾರೆ. ಸೊ ಹಾಗಾಗಿ ಅಗಲ ಬಂತು. ನಮ್ಗೆ ಅಗಲ ಆದ್ರಾಗ ಏನಾಗುತ್ತೆ, ಅದು ಬಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೆಜರ್ಮೆಂಟು ಪಿನ್ ಟು ಪಿನ್ ಇರಬೇಕು. ಅದಕ್ಕೋಸ್ಕರ ನೀಟಾಗಿ ಮೆಜರ್ಮೆಂಟ್ನ ತಗೊಳ್ಳೋದನ್ನ ಪ್ರಾಕ್ಟೀಸ್ ಮಾಡಿ. ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇರಿ, ನಾನು ಬಟ್ಟೆ ಕಟಿಂಗ್ನ ತೋರಿಸ್ಕೊಡ್ತೀನಿ. ಒಂದ್ಸಲ ಬಟ್ಟೆ ಕಟಿಂಗ್ ಮಾಡೋದು ನೋಡ್ಕೊಳ್ಳಿ ನೀವು ಒಂದ್ಸಲ. ಇದು ಕೂಡ ಈ ರೀತಿ ಇರುತ್ತೆ. ಈ ರೀತಿ ನಾಲ್ಕು ಭಾಗ ಮಡಿಸ್ಬೇಕು. ಈ ರೀತಿ ನಾಲ್ಕು ಭಾಗನೇ ಇರಬೇಕು. ನಾನು ಆಗ್ಲೇ ಹೇಳಿದ್ನಲ್ಲ ಮೆಜರ್ಮೆಂಟು ನೋಡಿ, ಇದು ಒನ್ ಅಂಡ್ ಹಾಫ್ ಅಂದ್ರೆ ಒನ್ ಅಂಡ್ ಹಾಫೇ ತಗೋಬೇಕು. ಇದು ಟೂ ಅಂಡ್ ಹಾಫ್ ಭುಜ, ಇದು ನೆಕ್ಕು, ಇದು ಭುಜ, ಇದು ಫ್ರಂಟ್ ಅಂಡ್ ಬ್ಯಾಕ್ ನೆಕ್, ಇದು ಸ್ಲೀವ್, ಇದು ಎದೆಯ ಸುತ್ತಳತೆ ಎಂಟಿರುತ್ತೆ ಚೆಸ್ಟ್ ಮೆಜರ್ಮೆಂಟ್. ಲೆಂತ್ ಬಂದು ತರ್ಟೀನ್. ಇವ್ರು ಯಾಕಪ್ಪ ಇದನ್ನ ಹೇಳ್ಕೊಡ್ತಾ ಇದ್ದಾರೆ, ಫಸ್ಟ್ ಬ್ಲೌಸ್ ಹೇಳ್ಕೊಡ್ಲಿ ಹೇಳ್ಕೊಡ್ತಿಲ್ವಲ್ಲ ಅಂತ ಅನ್ಕೋಬೇಡಿ. ನೀವು ರೌಂಡ್ ಶೇಪ್ ಕಲಿಯಕ್ಕೋಸ್ಕರ ನಾನು ಇದನ್ನ ಹೇಳ್ಕೊಡ್ತಾ ಇರೋದು. ಇದು ಚಿಮ್ಮಿಸ್ ಯಾರು ಹಾಕೊಂತಾರೆ, ಎಲ್ಲ ರೆಡಿನೇ ಸಿಗುತ್ತಲ್ವಾ ಅಂತ ಅನ್ಕೊಂತಿದ್ದೀರಾ ಅಂತ ಗೊತ್ತು. ರೆಡಿ ಸಿಗುತ್ತೆ, ಓಕೆ, ನೀವು ಹೊಲಿರಿ ಬಿಡಿ, ಬಟ್ ರೌಂಡ್ ಶೇಪ್ನ ಚೆನ್ನಾಗಿ ಕಲೀರಿ. ರೌಂಡ್ ಶೇಪ್ ಚೆನ್ನಾಗಿ ಕಲ್ತ್ರೆ ಬ್ಲೌಸು ಚೆನ್ನಾಗಿ ಬರುತ್ತೆ. ಓಕೆ, ಈ ರೀತಿ ಲೈನ್ ಹಾಕೋಬೇಕು. ಇದು ನೆಕ್ಕಲ್ಲಿ ಅರ್ಧ ಇಂಚಸ್ ತಗೋಬೇಕು. ನೋಡಿ, ಅರ್ಧ ತಗೊಂಡ್ರೆ ರೌಂಡ್ ಶೇಪು ನೀಟಾಗಿ ಬರುತ್ತೆ. ಇಲ್ಲೂ ಕೂಡ ಅರ್ಧನೇ. ಈ ರೀತಿ ರೌಂಡ್ ಶೇಪು ಕಂಪಲ್ಸರಿ ನೀಟಾಗಿ ಬರಬೇಕು. ಇದು ಸೈಡಲ್ಲಿ ಶೇಪ್. ಓಕೆ, ಈ ರೀತಿ ಸೈಡ್ ಶೇಪ್. ಇದನ್ನ ಕಟ್ ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ರೀತಿ ನೀಟಾಗಿ ಮಾರ್ಕ್ ಹಾಕಿರೋ ಕಡೆನೆ ಕಟ್ ಮಾಡಬೇಕು.
ಇದು ಝೀರೋ ಸೈಜ್ ಇದೆ. ಝೀರೋ ಟು ಸಿಕ್ಸ್ ಅಂದ್ರೆ ಆಗ ಹುಟ್ಟಿದ ಮಕ್ಕಳಿಂದ ಹಿಡಿದು ಆರು ತಿಂಗಳು ಮಗುವರೆಗೂ ಆಗುತ್ತೆ. ಇನ್ನು ಚಿಕ್ಕ ಮಕ್ಕಳಾಗಿರೋದ್ರಿಂದ ಚಿಕ್ಕದೇ ಸಾಕಾಗತ್ತೆ. ಈ ರೀತಿ ರೌಂಡ್ ಶೇಪು ಕಂಪಲ್ಸರಿ ಬರಬೇಕು. ಕಲ್ತ್ಕೊಂಡು ಚಿಕ್ಕ ಮಕ್ಕಳಿಗೆ ಹೊಲ್ಕೊಡೋರಿದ್ರೆ ಹೊಲ್ಕೊಡಿ, ಇಲ್ಲ ಕಲಿದೇ ಇಲ್ಲ ರೌಂಡ್ ಶೇಪ್ ಆದ್ರೂ ನೀವು ಕಂಪಲ್ಸರಿ ಕಲೀಲೇಬೇಕು. ಬ್ಲೌಸ್ ಕಲಿಬೇಕು ಅಂದ್ರೆ ನೀವು ರೌಂಡ್ ಶೇಪ್ನ ಕಂಪಲ್ಸರಿ ಕಲೀಲೇಬೇಕು. ಈ ರೀತಿ ಬರಬೇಕು ನೋಡಿ. ಓಕೆ, ರೌಂಡ್ ಶೇಪ್ ಇದೆ, ಇಲ್ಲೂ ರೌಂಡ್ ಶೇಪ್ ಇದೆ, ಸೈಡ್ ಶೇಪು ಇದೆ. ಈ ರೀತಿ ಕಟಿಂಗ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನಾಳೆ ಹೇಗೆ ಸ್ಟಿಚ್ ಮಾಡೋದು ಅಂತ ನಾಳಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.